Hello guys, welcome back to my channel. So guys, first video ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ವಿಡಿಯೋ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಸೊ ಗೈಸ್, ಅಂದರೆ ಈ ವಿಡಿಯೋ ಮಾಡ್ತಾ ಇರೋ ಒಂದು ಕಾರಣ ಏನಂತಂದರೆ, ನಿನ್ನೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಬಂದು ಅಂದರೆ ತುಕಾಲಿ ಸಂತೋಷ್ ಅವ್ರನ್ನ ಫಸ್ಟ್ ಈಚೆ ಕರೀತಾರೆ. ಅಂದರೆ ಟಾಪ್ ಸಿಕ್ಸಲ್ಲಿ ಬಂದು ಆರು ಜನ ಏನಿದ್ರು ಅವರಲ್ಲಿ. ಸೊ ತುಕಾಲಿ ಸಂತೋಷ್ ಅವ್ರು ಒಬ್ಬರಿಗೆ ಒಂದು ಕೋಟಿ ಅಂತ ಏನೋ ಕಡಿಮೆ ಓಟ್ಸ್ಗಳು ಬಂದಿರುತ್ತಂತೆ. ಸೊ ಅವ್ರನ್ನ ಬಂದು ಈಚೆ ಕರೀತಾರೆ. ಬಟ್ ಅದಾದಮೇಲೆ ಗೈಸ್, ಅಂದರೆ ಕಿಚ್ಚ ಸುದೀಪ್ ಅವ್ರು ಮೆನ್ಷನ್ ಮಾಡಿ ಹೇಳೋದು ಏನಂತ ಅಂದರೆ, ಸೊ ಗೈಸ್ ಇದಕ್ಕಿಂತ ಮುಂಚೆ ಅಂದರೆ ಗೈಸ್ ಈ ವಿಡಿಯೋಗೆ ಫಸ್ಟ್ ಮೂರು ಜನ ಯಾರು ಕಮೆಂಟ್ ಹಾಕಿರ್ತಾರೋ ಸೊ ಅವ್ರ ಹೆಸರು ಬಂದು ನಾನು ನೆಕ್ಸ್ಟ್ ವಿಡಿಯೋಲಿ ಹೇಳ್ತೇನಂತೆ. ಸೊ ಬೇಗ ಬೇಗ ಕಮೆಂಟ್ ಮಾಡಿ ವಿಡಿಯೋ ಬಂದ ತಕ್ಷಣವೇ, ಅಂದರೆ ನೆಕ್ಸ್ಟ್ ವಿಡಿಯೋ ಕೂಡ ಅದೇ ರೀತಿಯಾಗಿರುತ್ತೆ. ಸೊ ಬೇಗ ಬೇಗ ಕಮೆಂಟ್ ಮಾಡಿ ನೋಡೋಣ ಯಾರ ಹೆಸರು ಬರುತ್ತೆ ಅಂತ. ಓಕೆ, ಸೊ ಗೈಸ್, ಅಂದರೆ ಮನೇಲಿ ಮಿಕ್ಕಿರುವಂಥ ಐದು ಜನಗಳಿಗೂ ಕೂಡ ಒಂದು ಕೋಟಿಗಿಂತ ಜಾಸ್ತಿ ವೋಟ್ಸ್ಗಳು ಬಂದಿದೆ ಅಂತ ನಮ್ಮ ಕಿಚ್ಚ ಸುದೀಪ್ ಅವ್ರು ಮೆನ್ಷನ್ ಮಾಡಿ ಹೇಳ್ತಾರೆ. ಎಸ್, ಒಂದು ಒಳ್ಳೆ ವಿಚಾರ ಅದು. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ವಿನ್ನರ್ಗೆ ಅಥವಾ ರನ್ನರ್ ಅಪ್ಗೆ ಒಂದು ಕೋಟಿ ಬಂದರೆ ಓಕೆ ಅಂತ ಹೇಳ್ಬೋದಪ್ಪ. ಬಟ್ ಇರುವಂಥ ಐದು ಕಂಟೆಸ್ಟೆಂಟ್ಗಳು ಕೂಡ ಬಂದಿದೆ ಅಂತಂದರೆ, ಅಂದರೆ ಈ ಒಂದು ಸೀಸನ್ ಏನಿದೆ ಸ ಅಂದರೆ ಸೂಪರ್ ಡೂಪರ್ ಹಿಟ್ ಆಗಿದೆ ಅಂತ ಅರ್ಥ. ನೀವು ಅದು ಕೂಡ ಗೊತ್ತು, ಟಿ ಆರ್ ಪಿ ಅಂದರೆ ಕಿತ್ಕೊಂಡು ಹೋಗಿದೆ. ನೀವು ಇವಾಗ ಅಂದರೆ ಸೀಸನ್ ಒನ್ನಿಂದ ಸೀಸನ್ ಒಂಬತ್ತರೆಗೂ ಕಂಪೇರ್ ಮಾಡಿಕೊಂಡ್ರೆ ಕಿತ್ಕೊಂಡು ಹೋಗಿದೆ ಟಿ ಆರ್ ಪಿ ಕೂಡ. ಓಕೆ ಎಸ್, ಅಂದರೆ ಐದು ಜನಗಳಲ್ಲಿ ಕೂಡ ಯಾರಿಗೆ ಓಟ್ಗಳು ಜಾಸ್ತಿ ಬಂದಿರ್ಬೋದು ಅಂತ ಬಂದಿರ್ಬೋದು ಅಂತ ನಾನು ಜಸ್ಟ್ ಒಂದು ಗೆಸ್ ಮಾಡ್ತೀನಿ ಅಷ್ಟೇ ಗೈಸ್. ಅಂದರೆ ಇವಾಗ ನಾನು ಹೇಳ್ತಿರುವಂಥ ಓಟ್ಸ್ ಬಂದು ಯಾವುದೇ ರೀತಿಯಾದ ಯಾವುದೇ ರೀತಿಯಂಥ ಒಂದು ಕಲರ್ಸ್ ಕನ್ನಡ ಕಡೆಯಿಂದ ಬಂದಿರುವಂಥ ಓಟ್ಸ್ಗಳಲ್ಲ. ಸೊ ನನ್ನ ಪ್ರಕಾರ ಎಷ್ಟು ಬಂದಿರ್ಬೋದು ಅಂತ ಜಸ್ಟ್ ಗೆಸ್ ಮಾಡ್ತಾ ಇದ್ದೀನಿ ಅಷ್ಟೇ ನಾನು. ಸೊ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಎಷ್ಟು ಓಟ್ಸ್ಗಳು ಬಂದಿರ್ಬೋದು ಅಂತ. ಅಂದರೆ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳು ಯಾರಿದ್ದಾರೆ, ಪ್ರತಾಪ್ ಆಗಿರ್ಬೋದು, ವರ್ತೂರ್ ಅವರಾಗಿರ್ಬೋದು, ಅಥವಾ ವಿನಯ್, ಕಾರ್ತಿಕ್, ಸಂಗೀತ ಯಾರಾದರೂ ಆಗಿರ್ಬೋದು. ಸೊ ನಿಮ್ಮ ಪ್ರಕಾರ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ಅಂದರೆ ಕೋಟಿಗಳಂದರೆ ಎಷ್ಟಾದರೂ ಇರ್ಬೋದು, ಒಂದು ಕೋಟಿ ಐವತ್ತು ಲಕ್ಷ ಅಥವಾ ಎರಡು ಕೋಟಿ ಎಷ್ಟಾದರೂ ಇರ್ಬೋದು. ಸೊ ನಿಮಗೆ ನಿಮ್ಮ ನಿಮಗೆ ನಿಮ್ಮ ಪ್ರಕಾರ ಎಷ್ಟು ಅನಿಸುತ್ತೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಓಟ್ಗಳು ಜಾಸ್ತಿ ಬರುತ್ತೆ ಅಂತ. ಇನ್ಫ್ಯಾಕ್ಟ್ ಅಂದರೆ ಗೈಸ್, ಇವತ್ತೇ ಒಂದು ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ತೋರಿಸೇ ತೋರಿಸ್ತಾರೆ. ಇವಾಗ ಐದನೇ ಪ್ಲೇಸಲ್ಲಿ ಐದನೇ ಪ್ಲೇಸಲ್ಲಿ ಯಾರು ಈಚೆ ಬರ್ತಾರೋ ಸೊ ಅವರೊಂದು ಓಟ್ಸ್ಗಳನ್ನ ತೋರಿಸಿನೇ ಈಚೆ ಕಳಿಸ್ತಾರಂತೆ. ಸೊ ನೋಡೋಣ, ಅಂದರೆ ಇವಾಗ ನಾನು ಹೇಳಿರೋ ಗೆಸ್ ಪ್ರಕಾರ ಆಗುತ್ತೋ ಅಥವಾ ಬೇರೆ ಏನಾದರೂ ಇರುತ್ತೋ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು. ಬಿಗ್ ಬಾಸ್ ನಾವು ಅಂದ್ಕೊಂಡಾಗ ಏನು ಆಗೋದು, ಸರ್ಪ್ರೈಸ್ ಇದ್ದೇ ಇರುತ್ತೆ. ಓಕೆ, ಸೊ ನನ್ನ ಪ್ರಕಾರ ಮೇ ಬಿ ಐದನೇ ಪ್ಲೇಸಲ್ಲಿ ವಿನಯ್ ಗೌಡ ಅವ್ರು ಈಚೆ ಬರ್ತಾರೆ ಅಂತ ಒಂದು ರೂಮರ್ ಇತ್ತು, ವಿನಯ್ ಅವರು ಐದನೇ ಪ್ಲೇಸಲ್ಲಿ ಬಂದಿದ್ದಾರೆ ಅಂತ, ಅದಕ್ಕೋಸ್ಕರ ಹೇಳ್ತಾ ಇಲ್ಲ ನಾನು. ಬಟ್ ಅಂದರೆ ಮನೇಲಿ ಮಿಕ್ಕಿರೋಂಥ ಏನೋ ನಾಲ್ಕು ಜನಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಮೇ ಬಿ ವಿನಯ್ ಅವರಿಗೆ ಸ್ವಲ್ಪ ಫ್ಯಾನ್ಸ್ಗಳು ಕಡಿಮೆ ಇದ್ದಾರೆ ಅಂತ ಅನಿಸುತ್ತೆ ನನಗೆ. ಅಂದರೆ ಅವ್ರು ಬರ್ತಾ ಇರೋಂಥ ಓಟ್ಸ್ಗಳು ಮೇ ಬಿ ಕಡಿಮೆ ಇರ್ಬೋದಂತ ನನ್ನ ಪ್ರಕಾರ. ಗೈಸ್, ವಿನಯ್ ಬಂದು ಒಂದು ಕೋಟಿ ಇಪ್ಪತ್ತು ಲಕ್ಷದಿಂದ ಒಂದು ಕೋಟಿ ಮೂವತ್ತು ಲಕ್ಷದವರೆಗೂ ಕೂಡ ಓಟ್ಸ್ಗಳು ಬಂದಿರ್ಬೋದು. ಇದು ಜಾಸ್ತಿ ಆದರೂ ಇರ್ಬೋದು, ಕಡಿಮೆ ಆದರೂ ಇರ್ಬೋದು, ಅಥವಾ ಹೇಳಕ್ಕೆ ಬರಲ್ಲ ಗೈಸ್ ಎಷ್ಟಿದು ಎಷ್ಟಪ್ಪ ಒಂದು ಒಂದು ಕೋಟಿ ಎಂಬತ್ತು ಲಕ್ಷ ತೊಂಬತ್ತು ಲಕ್ಷ ಕೂಡ ಆಗ್ಬೋದು. ಬಟ್ ನಾನು ಅನ್ಕೊಂಡಿರೋ ಪ್ರಕಾರ ಮೇ ಬಿ ವಿನಯ್ಗೆ ಒಂದು ಕೋಟಿ ಮೂವತ್ತು ಲಕ್ಷ ಹತ್ರ ಹತ್ರ ಬಂದಿರುತ್ತೆ ಅಂತ ಅನ್ಕೊತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ಅಂದರೆ ಅಂದರೆ ಗೈಸ್ ಇವಾಗ ನಿಮ್ಮ ಫ್ಯಾನ್ ಅಂದರೆ ಇವಾಗ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ವಿನಯ್ ಇದ್ದರೆ ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಎಷ್ಟು ಬರ್ಬೋದು ನಿಮ್ಮ ಪ್ರಕಾರ ಅಂತ. ಗೈಸ್ ಅಂದ್ರೆ ಅಂದರೆ ಇವಾಗ ವಿನಯ್ ಅವ್ರು ಬಂದು ಐದನೇ ಪ್ಲೇಸಲ್ಲಿ ಎಲಿಮಿನೇಟ್ ಆಗ್ತಾರೆ ಅಂತ ನಾನು ಹೇಳ್ತಾ ಇರೋದು. ಅಂದರೆ ಕನ್ಫರ್ಮಾಗಿ ಗೊತ್ತಿಲ್ಲ, ಇದು ಕಲರ್ಸ್ ಕನ್ನಡದಿಂದ ಬಂದಿರುವಂಥ ನ್ಯೂಸ್ ಎಲ್ಲ, ಜಸ್ಟ್ ನನಗೆ ಅನಿಸಿರೋ ಪ್ರಕಾರ ನಾನು ಹೇಳ್ತಾ ಇರೋದು. ಅದಾದಮೇಲೆ ಗೈಸ್ ನಾಲ್ಕನೇ ಪ್ಲೇಸಲ್ಲಿ ಬಂದು ನಮ್ಮ ವರ್ತೂರ್ ಸಂತೋಷ್ ಅವ್ರು ಬರ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಬಟ್ ತುಂಬ ಜನ ಹೇಳ್ತಾ ಇದ್ರೆ ಅವ್ರಿಗೆ ಜಾಸ್ತಿ ಓಟ್ಗಳು ಬಂದಿದೆ ಅಂತ. ಬಟ್ ಬಿಗ್ ಬಾಸ್ ಅವರು ಗೈಸ್ ಅಂದರೆ ತೋರಿಸುವಾಗಲೂ ಕೂಡ ಮೇ ಬಿ ಓಟ್ಗಳನ್ನ ಕಡಿಮೆ ಮಾಡಿ ನಾಲ್ಕನೇ ಪ್ಲೇಸಲ್ಲಿ ವರ್ತೂರನ್ನ ಇಡೋ ಫಿಕ್ಸ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ ನನಗೆ. ವರ್ತೂರ್ ಸಂತೋಷ್ ಅವ್ರು ಬಂದು ಮೇ ಬಿ ಅಂದರೆ ನನಗೆ ಅನ್ಸೋ ಪ್ರಕಾರ ಒಂದು ಕೋಟಿ ಅರವತ್ತು ಲಕ್ಷ ಹತ್ರ ಹತ್ರ ಬಂದಿರುತ್ತೆ ಅನಿಸುತ್ತೆ. ಅಂದರೆ ಅಂದರೆ ಗೈಸ್ ಒಂದು ಹತ್ತು ಲಕ್ಷ ಹೆಚ್ಚು ಕಡಿಮೆ ಆಗ್ಬೋದು. ಅಂದರೆ ಅಂದರೆ ಗೈಸ್ ಒಂದು ಎವರೇಜ್ ಹೇಳಬೇಕಂದ್ರೆ ಒಂದು ಕೋಟಿ ಐವತ್ತು ಲಕ್ಷದಿಂದ ಒಂದು ಕೋಟಿ ಅರವತ್ತೈದು ಲಕ್ಷದವರೆಗೂ ಕೂಡ ಅಂದರೆ ಆ ರೇಂಜ್ ಒಳಗಡೆ ಬಂದಿರ್ಬೋದು ವರ್ತೂರ್ ಸಂತೋಷ್ ಅವರಿಗೆ. ನಾಲ್ಕನೇ ಪ್ಲೇಸಲ್ಲಿ ಅವ್ರು ಬರ್ತಾರೆ ಅಂತ ನನಗೆ ಅನಿಸ್ತಾ ಇರೋದು. ಅದೇ ರೀತಿ ಗೈಸ್ ಅಂದರೆ ಇವಾಗ ತರ್ಡ್ ಫಸ್ಟ್ ಸೆಕೆಂಡ್ ತರ್ಡ್ಗಂತೂ ಫುಲ್ ಕಾಂಪಿಟೇಷನ್ ಇದೆ. ಇನ್ಫ್ಯಾಕ್ಟ್ ಅಂದರೆ ಟಾಪ್ ಫೈಯಲ್ಲೂ ಕೂಡ ಕಾಂಪಿಟೇಷನ್ ಇದೆ. ವಿನಯ್ ಅವರು ಕೂಡ ವಿನ್ ಆದರೂ ಆಗ್ಬೋದು. ಇವಾಗ ನಾನು ಹೇಳ್ತಿರೋ ಪ್ರಕಾರ ಅಂದರೆ ವಿನಯ್ ಅಂದರೆ ವಿನಯ್ ಓಟ್ ಕಡಿಮೆ ಬಂದಿದೆ ಅಂದ್ಬಿಟ್ಟು ಅವ್ರು ವಿನ್ ಆಗಲ್ಲ ಅಂತ ಹೇಳ್ತಾ ಇಲ್ಲ. ಇನ್ಫ್ಯಾಕ್ಟ್ ವಿನಯ್ ಅವರು ವಿನ್ ಆದರೂ ಕೂಡ ಆಗ್ಬೋದು, ಯಾಕಂದರೆ ಫುಲ್ ಟ್ವಿಸ್ಟ್ ಇದೆ ಈ ಸತಿ ಬಿಗ್ ಬಾಸಲ್ಲಿ ಸೀಸನ್ ಟೆನ್ನಲ್ಲಿ. ಸೊ ನನ್ನ ಪ್ರಕಾರ ಗೈಸ್ ಮೇ ಬಿ ತರ್ಡ್ ಪ್ಲೇಸಲ್ಲಿ ಪ್ರತಾಪ್ ಅಂದರೆ ಪ್ರತಾಪ್ ಅಥವಾ ಕಾರ್ತಿಕ್ ಬರ್ತಾರೆ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದರೆ ಈಗ ಸಂಗೀತ ಅವ್ರನ್ನ ಪೋಟ್ರೆ ಮಾಡ್ತಾ ಇರೋ ರೀತಿ ನೋಡಿದ್ರೆ ಮೇ ಬಿ ಸಂಗೀತನೇ ವಿನ್ನರ್ ಮಾಡ್ಬೋದು ಅಂತ ಬಿಗ್ ಬಾಸ್ ಅಂದ್ಕೊಂಡಿದ್ದಾರೆ ಅನಿಸುತ್ತೆ. ಯಾಕಂದರೆ ಗೈಸ್ ನೀವು ನೋಡಿರ್ಬೋದು ಇವಾಗ ರೀಸೆಂಟ್ ಅಂದರೆ ಇವಾಗ ರೀಸೆಂಟ್ ಅಂತ ಒಂದು ಎರಡು ವಾರಗಳಲ್ಲಿ ಸಂಗೀತ ಅವ್ರ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ನೆಗೆಟಿವ್ ಅನ್ನು ಕೂಡ ತೋರಿಸಿಲ್ಲ. ಅಂದರೆ ಅವ್ರು ನೆಗೆಟಿವ್ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ ನಮಗೆ, ಬಟ್ ನೆಗೆಟಿವ್ ಅಂದರೂ ತೋರಿಸಿಲ್ಲ ಅವ್ರ ಬಗ್ಗೆ. ಇನ್ಫ್ಯಾಕ್ಟ್ ಇವ್ರು ಕಿರಿಕಿರ್ತಿ ಗೊತ್ತಿರೋದು ನಿಮಗೆ, ಕಿರಿಕಿರ್ತಿವ್ರು ಬಂದ್ಬಿಟ್ಟು ಒಂದು ನ್ಯೂಸ್ ಚಾನಲ್ ತೊಗೊಂಡು ಇಂಟರ್ವ್ಯೂ ಮಾಡ್ತಾರೆ ಎಲ್ಲರೂ ಕೂಡ ಅಲ್ಲಿ. ಆ ಟೈಮಲ್ಲಿ ಆ ಟೈಮಲ್ಲಿ ಸಂಗೀ ಇವರಿಗೆ ಪ್ರತಾಪ್ ಅವ್ರಿಗೆ ಆಯಿತು, ಮತ್ತು ವರ್ತೂರಿಗೆ ಆಯಿತು, ಸಂತೂಗಾಯಿತು, ವಿನಯ್, ಕಾರ್ತಿಕ್ ಎಲ್ಲರೂ ಕೂಡ ನೆಗೆಟಿವ್ ಕ್ವಶನ್ಗಳನ್ನ ಕೇಳಿ ಅದನ್ನ ತೋರಿಸಿದ್ದಾರೆ. ಬಟ್ ನಮಗೆ ಟೆಲಿಕಾಸ್ಟ್ ಮಾಡಿಲ್ಲ ಅಂತ. ಇನ್ಫ್ಯಾಕ್ಟ್ ಕೀರ್ತಿ ಇನ್ಫ್ಯಾಕ್ಟ್ ನಮ್ಮ ಕಿರಿ ಕೀರ್ತಿ ಅವರೇ ಹೇಳ್ತಾರಲ್ಲಿ, ನಾನು ಸಂಗೀತ ಕೂಡ ತುಂಬಾ ತುಂಬ ಕ್ವಶನ್ಗಳನ್ನ ಕೇಳಿದ್ದೆ, ಬಟ್ ಬಿಗ್ ಬಾಸ್ ಅವ್ರನ್ನ ಟೆಲಿಕಾಸ್ಟ್ ಮಾಡಿಲ್ಲ ಅಂತ ಇನ್ಫ್ಯಾಕ್ಟ್ ಕಿರಿ ಕೀರ್ತಿ ಅವರು ಮೆನ್ಷನ್ ಮಾಡಿ ಹೇಳ್ತಾರಲ್ಲಿ. ಸೊ ಅದ್ರ ಪ್ರಕಾರ ಮೇ ಬಿ ಸಂಗೀತನೇ ವಿನ್ ಮಾಡಿಸ್ತಾರೆ. ಅವರು ಕೂಡ ಎಷ್ಟು ಓಟ್ ಬರ್ಬೋದು ಅಂತ ಒಂದು ಗೆಸ್ ಮಾಡ್ತೀನಿ ಅಂತೆ. Yes may be third second ಮತ್ತು ತರ್ಡ್ ಪ್ಲೇಸಲ್ಲಿ ಕಾರ್ತಿಕ್ ಮತ್ತು ಪ್ರತಾಪ್ ಅವರು ಇರ್ತಾರೆ ಅನಿಸುತ್ತೆ. ಅಂದರೆ ಕನ್ಫರ್ಮ್ ಎರಡನೇ ಪ್ಲೇಸಲ್ಲಿ ಪ್ರತಾಪ್ ಅಥವಾ ಎರಡನೇ ಪ್ಲೇಸಲ್ಲಿ ಕಾರ್ತಿಕ್ ಅಂತ ಹೇಳ್ತಾ ಇಲ್ಲ ನಾನು. ಸೊ ಮೇ ಬಿ ತರ್ಡ್ ಪ್ಲೇಸಲ್ಲಿ ಬರೋರಿಗೆ ಒಂದು ಕೋಟಿ ಎಂಬತ್ತು ಲಕ್ಷ ಹತ್ರ ಓಟ್ಗಳು ಬಂದಿರುತ್ತೆ ಅಂತ ನಾನು ಅಂದರೆ ನನ್ನ ಒಂದು ಗೆಸ್ಸು. ಮೊದಲನೇದಾಗಿ ವಿನಯ್ ಬಂದು ಒಂದು ಕೋಟಿ ಇಪ್ಪತ್ತರಿಂದ ಒಂದು ಕೋಟಿ ಮೂವತ್ತು ಲಕ್ಷದವರೆಗೂ, ಸೆಕೆಂಡ್ ಬಂದು ವರ್ತೂರ್ ಸಂತೋಷ್ ಅವರಿಗೆ ಒಂದು ಕೋಟಿ ಐವತ್ತು ಲಕ್ಷದಿಂದ ಒಂದು ಕೋಟಿ ಅರವತ್ತು ಲಕ್ಷದವರೆಗೂ ಅವ್ರಿಗೆ ಬರ್ಬೋದು. ಥರ್ಡ್ ಪ್ಲೇಸಲ್ಲಿ ಒಂದು ಕೋಟಿ ಎಂಬತ್ತು ಲಕ್ಷದ ಅಂದರೆ ಅದರ ಹತ್ರ ಹತ್ರ ಥರ್ಡ್ ಪ್ಲೇಸಲ್ಲಿ ಬರೋರು ಬರ್ಬೋದು. ಸೆಕೆಂಡ್ ಪ್ಲೇಸಲ್ಲಿ ಬರೋರು ಮೇ ಬಿ ಗೈಸ್ ಅಂದರೆ ಒಂದು ಕೋಟಿ ತೊಂಬತ್ತು ಲಕ್ಷದಿಂದ ಎರಡು ಕೋಟಿವರೆಗೂ ಕೂಡ ಬರ್ಬೋದು ಅನಿಸುತ್ತೆ ನನಗೆ. ಅದಾದಮೇಲೆ ಫಸ್ಟ್ ಪ್ಲೇಸ್ ವಿನ್ನರಿಗೆ ಬಂದು ಗೈಸ್ ಡೆಫಿನೆಟ್ಲಿ ಬರೆದು ಕೊಡ್ತೀನಿ ನಾನು ಬೇಕಿದ್ರೆ ನಿಮಗೆ. ವಿನ್ನರಿಗೆ ಬಂದು ಎರಡು ಕೋಟಿಗಿಂತ ಜಾಸ್ತಿ ಓಟ್ಸ್ಗಳಿರುತ್ತೆ. ಅದು ಸಂಗೀತನೂ ಆಗಿರ್ಬೋದು, ಕಾರ್ತಿಕ್ ಕೂಡ ಆಗಿರ್ಬೋದು, ಪ್ರತಾಪ್ ಅವರು ಕೂಡ ಆಗಿರ್ಬೋದು. ಗೈಸ್ ಅಂದರೆ ಸ್ಟಾರ್ಟಿಂಗಿಂದ ನೋಡ್ಕೊಂಬಂದರೆ ಮೇ ಬಿ ಸಂಗೀತ ಅಥವಾ ಪ್ರತಾಪ್ ಅಥವಾ ವರ್ತೂರಿಗೆ ಬರುತ್ತೆ ಅಂತ ಹೇಳ್ತಾ ಇದ್ವಿ. ಬಟ್ ವರ್ತೂರಿಗೆ ಅಷ್ಟೊಂದು ಓಟ್ಸ್ಗಳು ಬಂದಿಲ್ಲ ಅಂತ ತುಂಬ ಪೋಸ್ಟ್ಗಳನ್ನ ಕೂಡ ನೋಡಿದೆ. ಬಟ್ ಅದು ನಂಬಕ್ಕೂ ಆಗಲ್ಲ, ಯಾವ್ದು ನಿಜ ಯಾವ ಸುಳ್ಳು ಅಂತಲೂ ಗೊತ್ತಾಗ್ತಿಲ್ಲ. ಯಾಕಂದರೆ ನಿನ್ನೆ ಅವರು ನಿನ್ನೆ ಬಿಗ್ ಬಾಸ್ ಮಾಡಿದ ಒಂದು ಪ್ರ್ಯಾಂಕ್ ಏನಿದೆ ವಿನಯ್ ಅವ್ರ ಮೇಲೆ ಈಚೆ ಬಂದಿದ್ದಾರೆ ಅಂತ. ಅದರಿಂದ ಮೇ ಬಿ ಅಂದರೆ ಗೈಸ್ ಕಾರ್ತಿಕ್ ಕೂಡ ಬಂದಿರ್ಬೋದು ಎರಡು ಕೋಟಿ ಹತ್ರ ಹತ್ರ ಓಟ್ಸು. ಯಾಕಂದರೆ ಅಂದರೆ ರೀಸೆಂಟ್ ವಾರದಲ್ಲಿ ನೋಡಿದರೆ ಕಾರ್ತಿಕ್ ಅವರನ್ನು ತುಂಬಾ ತುಂಬ ಟಾರ್ಗೆಟ್ ಮಾಡಿದರು. ಸೊ ಅದರಿಂದ ಗೈಸ್ ಅಂದರೆ ಇವಾಗ ನ್ಯೂಟ್ರಲ್ ಅಂದರೆ ಇವಾಗ ನ್ಯೂಟ್ರಲ್ ಆಗಿ ನೋಡೋಂಥ ಆಡಿಯನ್ಸಸ್ ಏನಿದ್ರು ಅವರೆಲ್ಲರ ಓಟ್ಗಳು ಕೂಡ ಕಾರ್ತಿಕ್ಗೆ ಬಿದ್ದಿರುತ್ತೆ. ಮತ್ತು ಫಸ್ಟಿಂದನೂ ಕೂಡ ಕಂಪೇರ್ ಮಾಡ್ಕೊಂಬಂದರೆ ಕಾರ್ತಿಕ್ ಅವರು ಚೆನ್ನಾಗಿ ಆಟ ಆಡಿದ್ದಾರೆ. ಅಂದರೆ ಇವಾಗ ಬೇರೆಯವ್ರ ಥರ ಇವಾಗ ಅಂದರೆ ವರ್ತೂರವರು ಅಂದರೆ ವರ್ತೂರು ಚೆನ್ನಾಗಿ ಆಟ ಆಡಿದ್ದಾರೆ. ಬಟ್ ವರ್ತೂರು ಅಂದರೆ ವರ್ತೂರು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಬಂದು ಹಾಫ್ ಸೀಸನ್ ಆದಮೇಲೆ. ಬಟ್ ಅದೇ ರೀತಿ ಸಂತೂರು ಆಡಿದ್ರು, ಬಟ್ ಅವ್ರಿಗೆ ಫ್ಯಾನ್ಸ್ ಫಾಲೋವಿಂಗ್ ಕಡಿಮೆ ಇತ್ತು. ಇನ್ಫ್ಯಾಕ್ಟ್ ಇವರು ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಮ್ರತಾ ಅವ್ರ ಥರ ವರ್ತೂರು ಅವರು ಕೂಡ. ಯಾಕಂದರೆ ನಮ್ರತಾ ಅವರು ಕೂಡ ಸ್ನೇಹಿತರು ಕೂಡ ಯಾವುದೇ ರೀತಿ ಅಂತ ಒಂದು ಚೆನ್ನಾಗಿರೋ ಆಟ ಆಡಿಲ್ಲ ನಮ್ರತಾ ಅವರು. ಸ್ನೇಹಿತ ಹೋದ್ಮೇಲೆ ಸಖತ್ತಾಗಿ ಆಟ ಆಡಿದ್ರು. ಎಲ್ಲಿ ವಾಯ್ಸ್ ರೈಸ್ ಮಾಡೋಕೆ ವಾಯ್ಸ್ ರೈಸ್ ಮಾಡಿದ್ರು, ಜಗಳಗಳು ಎಲ್ಲ ಬಂತು. ಸೊ ಮೇ ಬಿ ವರ್ತೂರವ್ರು ಕೂಡ ನಾಲ್ಕನೇ ಪ್ಲೇಸಲ್ಲಿ ಇರ್ತಾರೆ, ಐದನೇ ಪ್ಲೇಸ್ ಬಂದು ವಿನಯ್ ಅವರು ಇರ್ತಾರೆ. ಮೂ ಎರಡು ಮತ್ತು ಮೂರನೇ ಪ್ಲೇಸಲ್ಲಿ ಕಾರ್ತಿಕ್ ಮತ್ತು ಪ್ರತಾಪ್ ಬರ್ಬೋದು ಅನ್ಸುತ್ತೆ. ಅದೇ ಫಸ್ಟ್ ಪ್ಲೇಸಲ್ಲಿ ಸಂಗೀತ ವಿನ್ ಆಗ್ಬೋದು ಅಂತ ಬಿಗ್ ಬಾಸ್ ಅವ್ರು ತೋರಿಸ್ತಾ ಇದ್ದಾರೆ. ಬಟ್ ನಮ್ಮ ಪ್ರಕಾರ ಮೇ ಬಿ ಕಾರ್ತಿಕ್ ವಿನ್ನರ್ ಆದರೆ ಚೆನ್ನಾಗಿರುತ್ತೆ. ಕಾರ್ತಿಕ್ ವಿನ್ನರ್, ಕಾರ್ತಿಕ್, ಪ್ರತಾಪ್ ಅಥವಾ ಸಂಗೀತ ಅವರಾದರೆ. ಸೊ ನೋಡೋಣ ಗೈಸ್. ಸೊ ಗೈಸ್ ನಿಮ್ಮ ಪ್ರಕಾರ ಟಾಪ್ ಟೂಲ್ ಯಾರು ಬರ್ಬೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.